Hi friends, ಇವತ್ತು ಆರೋಗ್ಯಕರವಾದ ಒಂದು ಬೀಟ್ರೂಟ್ ಟೀ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ಸಲ ಮಾಡಿಟ್ಟರೆ ನೀವು ಹದಿನೈದರಿಂದ ಇಪ್ಪತ್ತು ದಿನದವರೆಗೂ ಆರಾಮ್ಸೆ ಕುಡಿಬೋದು. ಇದನ್ನು ಮಾಡಿ ಹೇಗೆ ಸ್ಟೋರ್ ಮಾಡೋದು ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ. ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು. ಇದನ್ನು ಒಂದು ಡೈಲಿ ಒಂದೊಂದು ಲೋಟ ಕುಡಿತಾ ಬನ್ನಿ. ಕಾಫಿ ಟೀ ಬದಲು ಇದನ್ನೇ ಕುಡೀರಿ. ಇವನ್ ಚಿಕ್ಕ ಮಕ್ಳಿಗೆ ಕೂಡ ಕುಡಿ, ತುಂಬಾ ಒಳ್ಳೆಯದು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇದನ್ನು ಈ ಟೀ ಮಾಡೋಕ್ಕೆ ಎರಡು ಬೀಟ್ರೂಟು, ಎರಡು ಕ್ಯಾರೆಟು, ಒಂದು ಐದಾರು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಎಲ್ಲನೂ ಹೆಚ್ಚಿ ಒಂದು ಜಾರಿಗೆ ಹಾಕಿ ಒಂದು ಲೋಟದಷ್ಟು ನೀರು ಹಾಕಿ ರುಬ್ಕೋಬೇಕು. ರುಬ್ಬಾದ್ಮೇಲೆ ಒಂದು ಸಲ ಸೋಸಿ ಅದಾದಮೇಲೆ ಮತ್ತೆ ಒಂಚೂರು ಪ ಇದೆಲ್ಲ ಇರುತ್ತಲ್ಲ, ಗಟ್ಟಿ ಎಲ್ಲ ಇರುತ್ತೆ, ಅದನ್ನು ಮತ್ತೆ ಒಂದು ಕಪ್ ನೀರು ಹಾಕಿ ಈ ರೀತಿ ಸೋಸಿಟ್ಕೊಳ್ಳಿ. ಇದನ್ನೆಲ್ಲ ಚೆನ್ನಾಗಿ ಹೀಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನೀರು ತೆಗಿಬೇಕು, ಗಟ್ಟಿಗೆ ಇರಬೇಕು. ಮತ್ತೆ ಒಂದು ಸಲ ಮಾಡಿ ರುಬ್ಬಿ ಸೋಸ್ಕೊಳ್ಳಿ. ಇವಾಗ ಸೋಸ್ಕೊಂಡಾದಮೇಲೆ ಈ ರೀತಿ ಬ ಪ್ಲೇಟ್ಗಳಿರುತ್ತೆ, ಐಸ್ ಕ್ಯೂಬ್ದು ಪ್ಲೇಟ್ ಇರುತ್ತೆ ಅಥವಾ ಈ ಥರದ್ದಿದ್ದರೆ ತೊಗೊಳ್ಳಿ. ಈ ರೀತಿ ಎಲ್ಲನೂ ಹಾಕಿ ಫ್ರೀಝರಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳಿ. ಲಿಕ್ವಿಡ್ನ ಫ್ರೀಝರಲ್ಲಿ ಸ್ಟೋರ್ ಮಾಡಿದ್ಮೇಲೆ ಇದು ವೇಸ್ಟ್ ಆಗುತ್ತೆ ಅಂತ ಇದು ಮಾಡಬೇಡಿ, ಇದು ವೇಸ್ಟ್ ಆಗೋಲ್ಲ. ಇದನ್ನು ಮೆಹಂದಿ ಹಚ್ಕೊಳ್ಳೋರಿಗೆ ಇದನ್ನು ಮೆಹಂದಿ ಒಂದು ನಾಲ್ಕೈದು ಸ್ಪೂನ್ ಮೆಹಂದಿ ಜೊತೆ ಒಂದು ನಾಲ್ಕೈದು ಸ್ಪೂನಷ್ಟು ಬೀಟ್ರೂಟ್ ಕ್ಯಾರೆಟ್ದೆಲ್ಲ ಇರುತ್ತಲ್ಲ ಮಿಕ್ಕಿರೋದು, ಅದನ್ನು ಹಾಕಿ ಅದ್ರ ಜೊತೆಗೆ ಎರಡು ಸ್ಪೂನ್ ಮೊಸರು, ಎರಡು ಸ್ಪೂನು ಕೊಬ್ಬರಿ ಎಣ್ಣೆ, ಹಾಗೆ ಒಂದು ಮೊಟ್ಟೆ ಹಾಕಿ ಮಿಕ್ಸ್ ಮಾಡಿ ನೈಟೆಲ್ಲ ಬಿಟ್ಟು ಬೆಳಗ್ಗೆ ಹಚ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಏರ್ ಗ್ರೋ ಕೂಡ ಚೆನ್ನಾಗಾಗುತ್ತೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋಲ್ಲ, ಕೂದಲು ಉದುರೋದು ಕಡಿಮೆ ಆಗುತ್ತೆ. ಈ ರೀತಿ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ಲಾಗಿದೆ, ತುಂಬ ಚೆನ್ನಾಗಿದೆ. ಇವಾಗ ಇದನ್ನು ಮುಚ್ಚಿ ಇಡ್ತಾ ಇದ್ದೀನಿ, ನೈಟೆಲ್ಲ ಫುಲ್ ಸ್ಟೋರ್ ಮಾಡಿಡಿ. ಇವಾಗ ಇದು ಕೂಡ ಐಸ್ ಕ್ಯೂಬ್ಸ್ ಕೂಡ ರೆಡಿಯಾಗಿದೆ. ಈ ರೀತಿ ಐಸ್ ಕ್ಯೂಬ್ಸ್ ಎಲ್ಲ ರೆಡಿ ಆದಮೇಲೆ ಇದನ್ನು ಒಂದೊಂದು ಒಂದೊಂದು ಕ್ಯೂಬ್ನ ಮಾತ್ರ ತೆಗೆದು ಮಕ್ಕಳಿಗಾದರೆ ಒಂದೊಂದು ಕ್ಯೂಬ್ ಹಾಕಿ ಕೊಡಿ, ದೊಡ್ಡೋರಿಗಾದರೆ ಎರಡೆರಡು ಕ್ಯೂಬ್ ಹಾಕಿ ಬಿಸಿನೀರು ಹಾಕಿ ಮಾರ್ನಿಂಗ್ ಟೀ ಥರ ಕೊಡಿ. ಬೆಳಗ್ಗೆ ಹೊತ್ತು ಕಾಫಿ ಟೀ ಯಾವುದು ಕುಡಿಬೇಡಿ. ಈ ರೀತಿ ಕುಡಿತಾ ಬಂದರೆ ಆರೋಗ್ಯನೂ ಸುಧಾರಿಸುತ್ತೆ, ಹಾಗೆ ಹಿಮೋಗ್ಲೋಬಿನ್ ಲೆವೆಲ್ ಕೂಡ ಹೆಚ್ಚಾಗುತ್ತೆ, ಸ್ಕಿನ್ ಗ್ಲೋ ಬರುತ್ತೆ, ತುಂಬಾ ಚೆನ್ನಾಗಿದೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಮೆಹಂದಿನೂ ಕೂಡ ಬೆಳಗ್ಗೆ ನೋಡಿದ್ರೆ ತುಂಬ ಚೆನ್ನಾಗಾಗಿದೆ. ನಿಮ್ಮ ಮುಂದೆನೇ ಕೈಯಲ್ಲಿ ಒಂದು ಟೆನ್ ಸೆಕೆಂಡ್ಸಷ್ಟು ಹೀಗೆ ಈ ರೀತಿ ಅಪ್ಲೈ ಮಾಡ್ಕೊಂಡಾದಮೇಲೆ ಹ್ಯಾಂಡ್ ವಾಶ್ ಮಾಡಿ ತೋರಿಸ್ತೇನೆ. ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಕಲರ್ ಕೂಡ. ಹಾಗೆ ತಲೆಗೆ ಹಚ್ಚೋದಾಗಲೂ ಕೂಡ ಕಲರ್ ತುಂಬ ಚೆನ್ನಾಗಿರುತ್ತೆ. ಮೆಹಂದಿ ಪೌಡ್ರ್ ಜೊತೆ ಈ ರೀತಿ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಹೇರ್ ಫಾಲ್ ಕಡಿಮೆ ಆಗುತ್ತೆ, ಗ್ರೇ ಹೇರ್ ಕಡಿಮೆ ಆಗುತ್ತೆ, ಕೂದಲು ಹೆಲ್ತಿಯಾಗಿ ಉದ್ದ ಬೆಳೀತಾ ಬರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಮೆಹಂದಿ ಯೂಸ್ ಮಾಡಲ್ಲ ಅಂದವರು ಕಡಲೆ ಹಿಟ್ಟು ಜೊತೆ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೆ ಕೂಡ ಯೂಸ್ ಮಾಡ್ಬೋದು. ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. Thank you.